ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಒಬ್ರು. ಲೋಕಸಭೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾನೆ, ನಿಮ್ಮ ಕ್ಷೇತ್ರದಲ್ಲೇ ಗೆದ್ದಿದ್ದದು ಮೇಟಿಯವರು. ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ, ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ, ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ, ಬಾಗಲಕೋಟೆನಲ್ಲಿ ಒಬ್ಬ ಕುರುಬರವನು ಗೆಲ್ಲದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಕೂಡ ಗೆದ್ದಿದ್ರು. ಅದು ಏನ್ ತೋರಿಸುತ್ತೆ ಅಂತಂದ್ರೆ, ಅವರು ಜನಾನುರಾಗಿಗಳಾಗಿದ್ರು, ಜನಪ್ರಿಯರಾಗಿದ್ರು, ಮತ್ತೆ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂಥ ಒಂದು ಶಕ್ತಿ ಅವರಿಗೆ ಇತ್ತು. ಅದಕ್ಕಾಗಿ ಒಬ್ಬ ಸಂಭಾವಿತ ರಾಜಕಾರಣಿ ಅಂತಂದ್ರೆ ಅತಿಶಯೋಕ್ತಿ ಆಗಲಾರದು. ಎಲ್ಲರ ಜೊತೆಲೂ ಚೆನ್ನಾಗಿರ್ತಿದ್ರು, ನಮ್ಮ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು. ನಾನು ಹೇಳ್ದಾಗ ಕೇಳ್ತಿದ್ರು ಅಂತಿಮವಾಗಿ, ಆದ್ರೆ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು, ಅವ್ರ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು. ಅಂತ ಒಬ್ಬ ವಿಶಿಷ್ಟವಾದಂಥ ಗುಣ ಇದ್ದಂಥ ಒಬ್ಬ ರಾಜಕಾರಣಿ, ಪಂಚಾಯತಿ ಚೇರ್ಮನ್ ಆಗಿ, APMC ಅಧ್ಯಕ್ಷರಾಗಿ, ಮಂತ್ರಿ ಸ್ಥಾನ ಅಲಂಕರಿಸೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ಹಂತ ಹಂತವಾಗಿ ಮೆಟ್ಲುಗಳನ್ನ ಏರ್ಕೊಂಡು ಮೇಲಕ್ಕೆ ಬಂದಿದ್ದಂಥವ್ರು ಅವರು ಎಲ್ಲ. ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಬಹುಶಃ ನನಗೆ ಒಂದಿನ ಈ ಸಾರಿ ಗೆದ್ದ ಮೇಲೆ ಅಷ್ಟು ಒಂದು ಬರ್ತಾ ಇರ್ಲಿಲ್ಲ ಮೇಟಿಯವರು, ಬಹಳ ಅಪರೂಪವಾಗಿ ಬರ್ತಿದ್ರು. ನಾನು ಶೆಟ್ರ್ ಜೊತೆಲಿ ಬರೋರು, ಬಂದು ಯಾವುದೇ ಏನಾದ್ರು ಕೆಲಸ, ಇಂಪಾರ್ಟೆಂಟ್ ಕೆಲಸ ಇದ್ರೆ ಮಾತ್ರ ಬರೋರು, ಅದರ್ವೈಸ್ ಬರ್ತಾ ಇರಲಿಲ್ಲ. ಸೊ ಅಂತ ಒಬ್ಬ ವಿರಳ ವ್ಯಕ್ತಿಯನ್ನ ಕಳ್ಕೊಂಡಿದ್ದೀವಿ ನಾವು. ಇದರಿಂದ ರಾಜಕೀಯ ಕ್ಷೇತ್ರಕ್ಕೆ ನಷ್ಟ ಆಗಿದೆ, ವೈಯಕ್ತಿಕವಾಗಿ ನನಗೂ ನಷ್ಟ ಆಗಿದೆ. ಬಹುಶಃ ನನ್ನ ಫಾಲೋಯರ್ಸ್ಗಳಲ್ಲಿ, ನನ್ನನ್ನು ಅನುಸರಿಸ್ತಿದ್ದವರಲ್ಲಿ ಅಗ್ರಗಣ್ಯರಲ್ಲಿ ಇವರು ಒಬ್ರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಬಟ್ ಬಹಳ ದುರಾಸೆ ಇದ್ದಂಥ ವ್ಯಕ್ತಿ ಅಲ್ಲ, ಆಸೆ ಇದ್ದಂಥ ವ್ಯಕ್ತಿನೂ ಅಲ್ಲ.
ಅಪ್ರಾಮಾಣಿಕ ವ್ಯಕ್ತಿಯು ಅಂತೂ ಅಲ್ಲ, ಆಸ್ತಿ ಮಾಡಬೇಕು ಅಂತಕ್ಕಂಥ ಗುಣ ಇದ್ದಂಥ ವ್ಯಕ್ತಿನೂ ಅಲ್ಲ. ಅಂತ ವ್ಯಕ್ತಿಯನ್ನ ಇವತ್ತು ಈ ನಾಡು ಕಳ್ಕೊಂಡಿದೆ. ಬಾಗಲಕೋಟೆ ಬಡವಾಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಬಹಳ ಬಡವಾಗಿದೆ. ಅಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಬಹಳ ದುಃಖವನ್ನು ತರ್ತಕ್ಕಂಥ ವಿಚಾರ. ನನಗೇ ಬಹಳ ದುಃಖ ತರಬೇಕಾದ್ರೆ ಅವ್ರ ಕುಟುಂಬ ವರ್ಗದವ್ರಿಗೆ ಇನ್ನೂ ಹೆಚ್ಚಿನ ದುಃಖವನ್ನು ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರ ಅಭಿಮಾನಿಗಳಿಗೆ, ಅವರ ಸ್ನೇಹಿತರಿಗೆ ಬಹಳ ದುಃಖವನ್ನು ತಂದಿದೆ. ಅಂಥದ್ರಲ್ಲಿ ಅವರ ಕುಟುಂಬ ವರ್ಗದವರು ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ನಾವು ಇದಕ್ಕಿಂತ ಇನ್ನೂ ಏನು ಜಾಸ್ತಿ ಹೇಳಕ್ಕಾಗಲ್ಲ. ಪ್ರಾರ್ಥನೆ ಮಾಡ್ತೇನೆ, ದೇವರು ಅವರಿಗೆ ಶಕ್ತಿ ಕೊಡ್ಲಿ, ಅವರಿಗೆ ಚಿರಶಾಂತಿ ದೊರಕಲಿ. ಮತ್ತೆ ಅವ್ರಿಗೆ ಮತ್ತು ಅವರ ಅಭಿಮಾನಿಗಳಿಗೆ, ಯಾಕಂತಂದ್ರೆ ಈ ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಸಾವು ಖಚಿತ. ಈ ಎರಡರ ಮಧ್ಯೆ ಇದೆಯಲ್ಲ ಜೀವನ, ಹುಟ್ಟಿನಿಂದ ಸಾವಿನವರೆಗೆ. ಆಗ ತನ್ನ ಜೀವನವನ್ನ ಸಾರ್ಥಕ ಮಾಡಿಸ್ಕೊಂಡಿದ್ದಾನ ಅಂತಕ್ಕಂಥದ್ದು ಬಹಳ ಮುಖ್ಯ. ಮೇಟಿಯವರು ತಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ, ಸಾರ್ಥಕ ಜೀವನವನ್ನ ಬಿಟ್ಟು ಹೋಗಿದ್ದಾರೆ. ಅವರು ನಡೆದಂಥ ದಾರಿ ಮತ್ತೆ ಬೇರೆ ಅವರ ಆದರ್ಶಗಳು, ಅವರ ಜೀವನದಲ್ಲಿದ್ದಂಥ ಆದರ್ಶಗಳು ಬೇರೆಯವರಿಗೆ ಬರಲಿ, ಅವರು ಮುಂದಿನ ದಾರಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರ ಸಾವು ದುಃಖ, ಪಾಪ ಇನ್ನೊಬ್ಬ ಮೇಟಿ ಹುಟ್ಟೋದು ಕಷ್ಟ, ಮೇಟಿಗೆ ಮೇಟಿನೇ ಸಾಟಿ. ಅಂಥವ್ರನ್ನು ನಾವು ಕಂಡಿದ್ದೀವಿ. ಅವರ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ರಾಜಕೀಯವಾಗಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದಂಥವರು ಇಷ್ಟು ಎತ್ತರಕ್ಕೆ ರಾಜಕೀಯವಾಗಿ ಬೆಳಿಬೇಕಾದ್ರೆ, ರಾಜ್ಯ ಮಟ್ಟದ ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಒಳ್ಳೆ ನಡವಳಿಕೆ ಇರಬೇಕು, ಜನರ ಪ್ರೀತಿ ವಿಶ್ವಾಸ ಗಳಿಸಿರ್ಬೇಕು, ಜನಪ್ರಿಯರಾಗಿರ್ಬೇಕು. ಒಬ್ಬ ಜನಪ್ರಿಯ ರಾಜಕಾರಣಿಯನ್ನ ಇವತ್ತು ಈ ಭಾಗದ ಜನ ಕಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಇದು ನಷ್ಟ ಅವ್ರ ಕುಟುಂಬಕ್ಕಲ್ಲ, ಈ ಜಿಲ್ಲೆಗೆ, ಈ ಭಾಗಕ್ಕೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೊಂದು ಸಂಭಾವಿತ ವ್ಯಕ್ತಿ ರಾಜಕಾರಣದಲ್ಲಿ, ಸರಳ ಸಜ್ಜನಿಕೆಯ ವ್ಯಕ್ತಿ. ಅಂತ ವ್ಯಕ್ತಿಯನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ. ಮೆಡಿಕಲ್ ಕಾಲೇಜು ಬಾಗಲಕೋಟೆಗೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಈ ಸಾರಿ ಬಜೆಟ್ನಲ್ಲಿ ಘೋಷಣೆನೂ ಕೂಡ ಮಾಡಿದೆ ನಾನು. ಬಾಗಲಕೋಟೆಯಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಸರ್ಕಾರದ ವತಿಯಿಂದ ಅಂತೇಳಿ ಘೋಷಣೆ ಮಾಡಿದೆ. ನಾನು ಹಿಂದೆ ಒಂದು ತೀರ್ಮಾನ ಮಾಡಿದ್ದೆ, ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಬೇಕು, ಒಂದು ಹಾಸ್ಪಿಟಲ್ ಮಾಡಬೇಕು, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತೇಳಿ. ಅದರಂತೆ ಇವತ್ತು ಅವರ ಪಾಪ ಬದುಕಿರ್ಬೇಕಾಗಿತ್ತು ನಾ ಕಾಣಿಸುತ್ತೆ. ಈ ವರ್ಷ ಅಡಿಗಲ್ ಹಾಕ್ಬೇಕು ಅಂತ ಇತ್ತು, ಬದುಕಿದ್ದಾಗಲೇ ಮಾಡಬೇಕಾಗಿತ್ತು. ನಾನು ಸ್ವಲ್ಪ ವಿಳಂಬ ಆಯಿತು. ಅದೇನೇ ಇರಲಿ, ಬಾಗಲಕೋಟೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಾದ್ರೆ ಮೇಟಿಯವರೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಮತ್ತೆ ಮೆಡಿಕಲ್ ಕಾಲೇಜ್ ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಆಸ್ಪತ್ರೆನೂ ಮಾಡ್ತೀವಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೂ ಕೂಡ ಮಾಡ್ತೀವಿ. ಟೆಂಡರ್ ಆಗಿದೆಯಲ್ಲ, ಆಯ್ತಾ? ಕ್ಯಾಬಿನೆಟ್ ತೀರ್ಮಾನ ಮಾಡಿ ಟೆಂಡರ್ ಕೂಡ ಆಗಿದೆ, ಮೆಡಿಕಲ್ ಕಾಲೇಜ್ ಆಗ್ತದೆ. ಆದ್ರೆ ಬದುಕಿರ್ಬೇಕಾಗಿತ್ತು ಅವರು, ಅವರ ಅಧ್ಯಕ್ಷತೆಯಲ್ಲೇ ಶಂಕುಸ್ಥಾಪನೆ ಆಗ್ಬೇಕಾಗಿತ್ತು. ಅವರು ಇಲ್ಲ ಅಂತಕ್ಕಂಥ ದುಃಖ ನಮಗೆ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರು ಬಹಳ ದಿನಗಳ ಕಾಯಬೇಕು ಅಂತ ಹೇಳ್ತಾ ಇದ್ರು. ಬಾಗಲಕೋಟೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಸೊ ಅವರ ಆಶೆಯಂತೆ ಮೆಡಿಕಲ್ ಕಾಲೇಜನ್ನ ಮಾಡಿದ್ದೀವಿ. ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀವಿ. ಟೆಂಡರ್ ಫೈನಲ್ ಆದ ತಕ್ಷಣನೇ ಗುದ್ಲಿ ಪೂಜೆ ಶಂಕುಸ್ಥಾಪನೆಯನ್ನ ಮಾಡ್ತೀವಿ. ಇದನ್ನ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಈ ಭಾಗದಲ್ಲಿ, ನಾನು ಅವನ್ನೆಲ್ಲ ಹೇಳಕ್ ಹೋಗೋದಿಲ್ಲ. ಆದರೆ ಮೆಡಿಕಲ್ ಕಾಲೇಜು ಅದು ಬಾಗಲಕೋಟೆ ಜಿಲ್ಲೆನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಾದ್ರೆ ಮೇಟಿನೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದಷ್ಟು ಜಾಗ್ರತೆ ಮಾಡೋಣ, ಮೆಡಿಕಲ್ ಕಾಲೇಜನ್ನ ಆದಷ್ಟು ಜಾಗ್ರತೆ ಮಾಡೋಣ. ಈ ಭಾಗದ ಜನರಿಗೆ ಆರೋಗ್ಯ ಸೇವೆಯನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.